ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಬಂದಾಗ ಪಾರ್ಟಿ ಕೆಲಸಗಳು ಕಡಿಮೆ ಇರುತ್ತೆ. ನಾವೆಲ್ಲ ಚುನಾವಣೆ ಸಂದರ್ಭದಲ್ಲಿ ಸಭೆಗಳನ್ನ ಪಂಚಾಯತಿವಾರು ಗ್ರಾಮವಾರು ಮಾಡಿ
ನಿಮಿಷ ರೆಕಾರ್ಡ್ ಮಾಡಿ.
ಆದಂತಹ ಮಂಜುಳಾರವರು ಅವರು ಕೂಡ ಸ್ವಾಗತವನ್ನ ಕೋರ್ತೇವೆ.
ಕೆಪಿಸಿ ಕಳಿಸ್ಬೇಕಾಗಿರೋದ್ರಿಂದ ದಯಮಾಡಿ ಸ್ವಲ್ಪ ಹಿಂಭಾಗದಲ್ಲಿ ಅವ್ರು ಸಹಿ ಮಾಡಕ್ಕೆ ಸ್ಥಳಾವಕಾಶ ಮಾಡ್ಕೊಡ್ಬೇಕು ಅಂತ ಹೇಳಿ ವಿನಂತಿ ಮಾಡ್ತಾ ಇದೀವಿ. ಆ ಸಾಹೇಬರು ಸಹಿ ಮಾತಾಡಾದ್ಮೇಲೆ ಸಹಿ ಮಾಡಿ ಅಲ್ಲಿ ಸ್ವಲ್ಪ ಬೋರ್ಡ್ ಕಾಣೋದಕ್ಕೆ ದಯವಿಟ್ಟು ಅವಕಾಶ ಮಾಡ್ಕೊಡಿ. ಇದು ರೆಕಾರ್ಡ್ ಮಾಡಿದ್ರಲ್ಲಪ್ಪ.
ಯಾರಿಗೂ ಕಾಣಲ್ಲ ಇಲ್ಲಿ ನೋಡಿಲಿ. ಹಿಂದೆ 200 ಚೇರ್ ಹಾಕ್ಸಾರ, ದಯವಿಟ್ಟು ಬನ್ನಿ. ಇಲ್ಲ ಹಿಂದೆ ಒಂಚೂರು ನಿಂತ್ಕೊಳ್ಳಿ ಎಲ್ಲರೂ.
ಸ್ವಲ್ಪ ದಯಮಾಡಿ ಹಿಂದೆ ಕಾಯ್ತಾ ಇದ್ದಾರೆ.
ದಯವಿಟ್ಟು ಎಲ್ಲ ಹಿಂದೆ ಒಂಚೂರು ನಿಂತ್ಕೊಳ್ಳಿ.
ಮೇಡಮ್ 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 ಈಗ ಒಂದ್ ಕಡೆ ಸರ್, ಸರ್ ಒಂದ್ ಕಡೆ
ದಯಮಾಡಿ ಸಹಿ ಮಾಡತಕ್ಕ.
ಬಸ್ ಸ್ಟ್ಯಾಂಡ್ ಅಲ್ಲಿ ಇಲ್ಲ.
ಕೆಪಿಸಿಸಿ ವತಿಯಿಂದ ಬಂದಿರತಕ್ಕಂಥ ನಮ್ಮ ಆದೇಶದ ಪ್ರಕಾರ ನಾವು ವರುಣಾ ಕ್ಷೇತ್ರದಲ್ಲಿ ಇವತ್ತು ಸಹಿ ಸಂಗ್ರಹ ಅಭಿಯಾನ ಅಥವಾ ಮತಕಳ್ಳತನ ಇದ್ರ ಬಗ್ಗೆ ಈ ಒಂದು ಸಭೆಗೆ ಬಂದಿರತಕ್ಕಂಥ ನಮ್ಮ ನಿಮ್ಮ ಎಲ್ಲ ನೆಚ್ಚಿನ ನಾಯಕರು ಮತ್ತು ವಿಧಾನ ಪರಿಷತ್ ಸದಸ್ಯರು ಆದಂಥ ಯತೀಂದ್ರ ಸಿದ್ದರಾಮಯ್ಯನವರಿಗೆ ಈ ಒಂದು ಸಭೆಗೆ ನಾನು ಸ್ವಾಗತವನ್ನು ಕೋರ್ತೇನೆ.
ನಾನು ಜೊತೆಲಿರೋ ಸ್ನೇಹಿತರು ಅಂತ ಮೆಚ್ಚುಗೆಗೋಸ್ಕರ ಹೇಳ್ತಾ ಇರೋದಲ್ಲ, ನನ್ನ ಅನುಭವ ಮತ್ತೆ ನಾವು ಅವ್ರ ಜೊತೆ ನೋಡಿದಂತ ಒಡನಾಟ, ಅವ್ರ ಜೊತೆ ಬೆಳೆದಂತ ವಿಚಾರಗಳು, ಅವ್ರ ಜೊತೆ ಬಹಳಷ್ಟು ಟೂರ್ ಮಾಡಿದೀವಿ. ಅವ್ರ ಅಣ್ಣವ್ರ ಜೊತೆಲೂ ಕೂಡ ಟೂರ್ ಮಾಡುದು, ಇವ್ರ ಜೊತೆಲೂ ಕೆಲಸ ಮಾಡಿದೀವಿ, ಅವ್ರ ತಂದೆಯವ್ರ ಜೊತೆಲೂ ಕೆಲಸ ಮಾಡಿದೀವಿ. ಮೋಸ್ಟ್ಲಿ ನೆಕ್ಸ್ಟ್ ನಾವೇನಾದ್ರು ಕೆಲಸ ಮಾಡ್ಬೇಕು ಅಂತಂದ್ರೆ ಧವನ್ ಜೊತೆಲೂ ಮೋಸ್ಟ್ಲಿ ಕೆಲಸ ಮಾಡ್ಬೇಕಾದ ಪರಿಸ್ಥಿತಿ ಬರುತ್ತೆ.
ಅದರಿಂದ ನಮ್ ಖುಷಿ ಇದೆ ಅವ್ರ ಕುಟುಂಬ ಜೊತೆ ಕೆಲಸ ಮಾಡೋದಕ್ಕೆ. ಇವತ್ತು ಏನೇ ಇರ್ಲಿ, ವೋಟ್ ಚೋರ್ ಸಹಿ ಸಂಗ್ರಹ ಅಭಿಯಾನ ನಿಮ್ಗೆ ಗೊತ್ತಿರ್ಲಿ. ಇದೇನು ಅಂತಂದ್ರೆ, ಉತ್ತರ ಭಾರತ ಮತ್ತು ದಕ್ಷಿಣ ಭಾರತದಲ್ಲಿ ಭಾರಿ ದೊಡ್ಡ ಮಟ್ಟದಲ್ಲಿ ಅಖಿಲ ಭಾರತ ಅಂದ್ರೆ ನಾವು ಇಂಡಿಯನ್ ಎಲೆಕ್ಷನ್ ಕಮಿಷನ್ ಅಂತ ಏನ್ ಹೇಳ್ತೀವಿ, ಇಂಡಿಯನ್ ಎಲೆಕ್ಷನ್ ಕಮಿಷನ್, ಭಾರತ ಚುನಾವಣಾ ಆಯೋಗ ಈ ವಿಚಾರದಲ್ಲಿ ಬಿಜೆಪಿ ಅವ್ರ ಜೊತೆ ಸಾಮೀಲಾಗಿ ಎಲ್ಲೆಲ್ಲಿ ಕಾಂಗ್ರೆಸ್ಗೆ ಮತದಾನ ಆಗುತ್ತೆ, ಯಾವ್ಯಾವ ರಾಜ್ಯದಲ್ಲಿ ಕಾಂಗ್ರೆಸ್ಗೆ ಮತದಾನ ಆಗುತ್ತೆ, ಯಾವ ಭಾಗದಲ್ಲಿ ಯಾವ ಬ್ಲಾಕ್ ಅಲ್ಲಿ ದಲಿತ ಸಮಾಜ, ಹಿಂದುಳಿದವರು ಮತ್ತೆ ಮುಸಲ್ಮಾನ್ ಸಮಾಜದವರು ಕಾಂಗ್ರೆಸ್ಗೆ ಪೂರ್ಣ ಪ್ರಮಾಣದಲ್ಲಿ ಸಹಾಯ ಮಾಡ್ತಾರೆ, ವೋಟ್ ಹಾಕ್ತಾರೆ, ಆ ಜಾಗದಲ್ಲಿ ಬಿಜೆಪಿ ಅಂಡ್ ಟೀಮು ಇಡೀ ದೇಶದಲ್ಲಿ ಆ ವೋಟನ್ನ ಡಿಲೀಟ್ ಮಾಡುವಂತ ಕೆಲಸವನ್ನ ಮಾಡಿದೆ ಅನ್ನೋ ಕಾರಣಕ್ಕೋಸ್ಕರ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ನಲ್ಲಿ ಮಾನ್ಯ ಖರ್ಗೆ ಸಾಹೇಬರು ಮತ್ತು ರಾಹುಲ್ ಗಾಂಧಿ ಅವರು ಅದನ್ನ ಪತ್ತೆ ಹಚ್ಚಿ ಉತ್ತರ ಭಾರತ ಬಹುತೇಕ ರಾಜ್ಯಗಳು, ದಕ್ಷಿಣ ಭಾಗದ ಬೆಂಗಳೂರಿನ ಬಹುತೇಕ ಬೆಂಗಳೂರಿಗೆ ಸೇರಿದಂಗೆ ಮತ್ತೆ UP ಈ ಕೆಲವು ಜಾಗಗಳಲ್ಲಿ ಕಾಂಗ್ರೆಸ್ ಮತದಾನವನ್ನ ಕದ್ದಿರುವಂತ ಉದಾಹರಣೆಗೋಸ್ಕರ ಅದು ದಾಖಲೆಗಳ ಸಮೇತ ಪತ್ತೆ ಹಚ್ಚಿ ಇದು ದೊಡ್ಡ ಹೋರಾಟವನ್ನ, ಚಳುವಳಿಯನ್ನ ಮಾನ್ಯ ರಾಹುಲ್ ಗಾಂಧಿ ಅವರು ಆರಂಭ ಮಾಡಿದ್ದಾರೆ. ಇದು ರಾಹುಲ್ ಗಾಂಧಿ ಅವರ ಹೋರಾಟ ಅಂದ್ರೆ, ಕಾಂಗ್ರೆಸ್ ಹೋರಾಟ ಅಂದ್ರೆ ಒಂದು ಐಡಿಯಾಲಜಿ ಇರುವಂತ ಹೋರಾಟ. ಈ ವಿಚಾರದಲ್ಲಿ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಒಂದು ಸುತ್ತೋಲೆ ಹೊರಡಿಸಿದೆ. ಏನಂತಂದ್ರೆ, ಇಡೀ ದೇಶದ ಉದ್ದಗಲಕ್ಕೂ ನಾವು ವೋಟ್ ಚೋರ್ ಅಭಿಯಾನವನ್ನು ಆರಂಭ ಮಾಡುವಂಥದ್ದು. ಅದ್ರ ಉದ್ದೇಶ ಎಲ್ಲೆಲ್ಲಿ ಮತಗಳ್ಳತನ ಆಗಿದೆ, ಮತಗಳ್ಳತನವನ್ನು ವಿರೋಧಿಸೋದು, ಅಧಿಕಾರವನ್ನ ಅಂದ್ರೆ ಗದ್ದುಗೆ ಬಿಡಿ ಅನ್ನೋ ಒಂದು ಚಳುವಳಿಯನ್ನ ಆರಂಭಿಸಬೇಕು ಅಂತ ಅಖಿಲ ಭಾರತ ರಾಷ್ಟ್ರೀಯ ಕಾಂಗ್ರೆಸ್ ಸುತ್ತೋಲೆ ಹೊರಡಿಸಿದೆ. ಅದರ ಪ್ರಕಾರ ನಾವು ದಸರಾ ಇದ್ರಿಂದ ನಾವು ಮೈಸೂರು ಜಿಲ್ಲೆಯಲ್ಲಿ ನಾವು ಲೇಟಾಗಿ ಆರಂಭ ಮಾಡ್ತಾ ಇದೀವಿ. ನಾವು ಮೊನ್ನೆ ಅಂದ್ರೆ 10 ದಿವಸದ ಹಿಂದೆ ಗಾಂಧಿ ಚೌಕ್ನಲ್ಲಿ ಜಿಲ್ಲಾ ಕಾಂಗ್ರೆಸ್ ಮಾನ್ಯ ಸಚಿವರಾದಂತ ಮಹದೇವಪ್ಪ ಸಾಹೇಬ್ರ ನೇತೃತ್ವದಲ್ಲಿ ಒಂದು ದೊಡ್ಡ ಚಳುವಳಿಯನ್ನ ಆರಂಭ ಮಾಡಿ ಚಾಲನೆ ಕೊಟ್ಟಿದ್ದೀವಿ. ನಿನ್ನೆ ನರಸೀಪುರದಲ್ಲಿ ನಡೆದಿದೆ, ಇವತ್ತು ವರುಣದಲ್ಲಿ ನಡೀತಾ ಇದೆ, ಮತ್ತೆ ನಾಳೆ HD ಕೋಟೆಯಲ್ಲಿ ಮಾಡ್ತಾ ಇದೀವಿ. ಅದರ ಅರ್ಥ ಏನು ಅಂತಂದ್ರೆ, ನೀವು ಪ್ರತಿಯೊಬ್ರು ಕೂಡ ಇಲ್ಲಿ ಕೊಟ್ಟಿರೋ ಸ್ಲಿಪ್ಗೆ ಈಗ ಆಲ್ರೆಡಿ ಕೆಲವರು ಸಿಗ್ನೇಚರ್ ಹಾಕಿದ್ರೆ ಇನ್ನು ಕೆಲವರು ಸಿಗ್ನೇಚರ್ ಹಾಕ್ಬೇಕು. ಒಂದು ತಾಲೂಕಿನಿಂದ 25,000 ಮತದಾರರು ಸಿಗ್ನೇಚರ್ ಹಾಕ್ಬೇಕು ಇದಕ್ಕೆ, ಇಲ್ಲಿ ಕೊಟ್ಟಿರುವಂತ ವೋಟ್ ಚೋರ್ ಅಭಿಯಾನದ ಲಿಸ್ಟ್ಗೆ. ಈಗ ಮೊದಲು ಸಿಗ್ನೇಚರ್ನ ಮಾನ್ಯ ಶಾಸಕರು, ವರುಣಾ ವಿಧಾನಸಭಾ ಕ್ಷೇತ್ರದ ನಾಯಕರಾದಂತ ನಮ್ಮ ಡಾಕ್ಟರ್ ಯತೀಂದ್ರ ಸಿದ್ದರಾಮಯ್ಯವರು ನನ್ನ ಭಾಷಣ ಆದ್ಮೇಲೆ ಅವ್ರು ಮೊದಲು ಸಿಗ್ನೇಚರ್ ಮಾಡಿ ಭಾಷಣ ಶುರು ಮಾಡ್ತಾರೆ. ಪಾರ್ಟಿಗೋಸ್ಕರ ಕೆಲವು ವಿಚಾರದಲ್ಲಿ ಎಲ್ಲವನ್ನೂ ತ್ಯಾಗ ಮಾಡಿ ಕೆಲಸ ಮಾಡ್ತಾರೆ. ಅವರು ಹುದ್ದೆ ತಗೊಂಡಾಗ ನಮಗೆ ವಿಶೇಷವಾಗಿ ಬಾರಿ ದೊಡ್ಡ ಮಟ್ಟದ ಖುಷಿ ಆಗುತ್ತೆ, ಗೌರವ ಆಗುತ್ತೆ. ನಾವು ಅಧಿಕಾರ ತಗೋತೀವಿ ಬಿಡ್ತೀವಿ ಅನ್ನೋ ಬೇರೆ ವಿಚಾರ ಅಲ್ಲ, ಪಾರ್ಟಿಲ್ ಕೆಲಸ ಮಾಡಿದ್ರೆ ಅಧಿಕಾರ ಸಿಗ್ಬೇಕು ಅನ್ನೋದು ನಮ್ಮ ಆಸೆ. ಮುಂದೆನೂ ಕೂಡ ಪಾರ್ಟಿಲ್ ಕೆಲಸ ಮಾಡುವಂತ ಗುರುತಿಸುವಂತ ಕೆಲಸ ನನಗನ್ಸೋದು ಏನಂತಾರೆ, ತಂದೆ ಅಷ್ಟೇ ನಿಮ್ಗೂ ಕೂಡ ಭಾರಿ ದೊಡ್ಡ ಹೃದಯ ಇದೆ ಅಂತ ತಿಳ್ಕೊಂಡಿದ್ದೀನಿ ಸರ್. ನಿಮ್ಮ ಮೇಲೆ ನಂಬಿಕೆ ಇದೆ. ಕೆಲಸ ಮಾಡುವಂತವ್ರನ್ನ, ಪಾರ್ಟಿಲಿ ಕೆಲಸ ಮಾಡುವಂತವ್ರನ್ನ ಗುರ್ಸ್ಲಿ, ಅವ್ರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ. ಮತ್ತೆ ವೋಟ್ ಚೋರ್ ಅಭಿಯಾನದಲ್ಲಿ ಈ ಜಿಲ್ಲೆಯಲ್ಲಿ ಸರ್ ನಮ್ಗೆ ನಿಮ್ ತಂದೆಯವ್ರನ್ನ ರೀಚ್ ಮಾಡಕ್ಕೆ, ಯಾಕಂದ್ರೆ ಅವ್ರಿಗೆ ಪಾರ್ಟಿ ಕೆಲಸನ ನಾನು ಇವತ್ತು ಹೇಳ್ದೇನೆ, KPCC ನಮ್ಗೆ ಝೂಮ್ ಮೀಟಿಂಗ್ ಇದು, ಝೂಮ್ ಮೀಟಿಂಗ್ ಇತ್ತು. ಝೂಮ್ ಮೀಟಿಂಗ್ ಅಲ್ಲಿ ಹೇಳಿದ್ರು, ಇದು ಮುಖ್ಯಮಂತ್ರಿಗಳ ಜಿಲ್ಲೆ, ನೀವು ಅವರು ಮುಖ್ಯಮಂತ್ರಿಗಳನ್ನ ಇಲ್ಲ, ನೀವು ಅವ್ರ ಮಗ ಅವ್ರನ್ನ ಮಾನಿಟರಿಂಗ್ ಮಾಡ್ಕೊಂಡು ಅವ್ರ ಮಗ ನೀವೆಲ್ಲ ಸೇರ್ಕೊಂಡು ಯಂಗ್ಸ್ಟರ್ಸ್ಗಳು ಇದನ್ನ ಭಾರಿ ಸೀರಿಯಸ್ ಆಗಿ ತಗೋಬೇಕು ಅಂತ ಝೂಮ್ ಮೀಟಿಂಗ್ ಅಲ್ಲಿ KPCC ಅಧ್ಯಕ್ಷರು ನಮ್ಗೆ ಮಾತಾಡಿದ್ರು. ಅದರಿಂದ ಸಾಹೇಬರಿಗೆ, ಮುಖ್ಯಮಂತ್ರಿಗಳಿಗೆ ರಾಜ್ಯದ ಭಾರಿ ದೊಡ್ಡ ಕೆಲಸ ಇದೆ, ರಾಷ್ಟ್ರದ ಕೆಲಸ ಇದೆ. ನಾನು ವಿನಂತಿ ಮಾಡೋದೇನು ಸರ್, ಸರ್ಕಾರಿ ಕೆಲಸ ನೀವು ಮಾಡ್ತಾ ಇದ್ರಿ 24 ಅವರ್ಸ್, ಅದರಲ್ಲಿ ಪ್ರತಿದಿನ ಒಂದು 2 ಅವರ್ಸ್ ಪಾರ್ಟಿ ಕೆಲಸಕ್ಕೂ ಕೂಡ, ಪಾರ್ಟಿ ಕೆಲವು ಸಭೆಗಳಿಗೂ ಕೂಡ ಇಂಪಾರ್ಟೆನ್ಸ್ ಕೊಡಬೇಕು. ಮತ್ತೆ ಕಾಂಗ್ರೆಸ್, ನಾನು ಹೇಳ್ತಾ ಇದ್ದೀನಿ, ಕಾಂಗ್ರೆಸ್ ಕಚೇರಿ, ನಮ್ಮ ಕಾಂಗ್ರೆಸ್ ಕಚೇರಿ ಕೆಲಸಗಳು ಕೂಡ ಬಹಳಷ್ಟು ತಾವು ಬರಬೇಕು. ಇನ್ ಮುಂದೆ ಪಾರ್ಟಿಯ ಕೆಲವು ಸಂಘಟನೆ ವಿಚಾರದಲ್ಲೂ ಕೂಡ ತಂದೆಯವರ ಒತ್ತಡದಲ್ಲಿ ತಾವು ಅದ್ರ ಜವಾಬ್ದಾರಿ ತಗೋಬೇಕು. ಮತ್ತೆ ಭವಿಷ್ಯದಲ್ಲಿ ಮೋಸ್ಟ್ಲಿ ಭವಿಷ್ಯದ ಇನ್ 20 ವರ್ಷಗಳ, ಭವಿಷ್ಯದ 20 ವರ್ಷಗಳ ಕಾಲ ಪಾರ್ಟಿಯನ್ನ, ನಾನೇ ಜಿಲ್ಲಾಧ್ಯಕ್ಷ ಹೇಳ್ತಾ ಇದ್ದೇನೆ ಅಧಿಕೃತವಾಗಿ, ಪಾರ್ಟಿಯ ಮುನ್ನಡೆಸೋ ಜವಾಬ್ದಾರಿ ಕೂಡ ಸರ್ ನಿಮ್ಮ ಮೇಲಿದೆ. ಇಲ್ಲಿ ಅಧಿಕಾರ ಇಂಪಾರ್ಟೆಂಟ್ ಅಲ್ಲ, ಪಾರ್ಟಿ ಮುನ್ನಡೆಸಿದಾಗ ಮಾತ್ರ ಸರ್ ಎಲ್ಲರಿಗೂ ಅಧಿಕಾರ ಸಿಗಕ್ ಸಾಧ್ಯ. ಯಾಕೆ ಅಂತಂದ್ರೆ ಪಾರ್ಟಿ ಇದ್ರೆ ನಾವೆಲ್ಲ, ಪಾರ್ಟಿ ಇಲ್ಲ ಅಂದ್ರೆ ನಾವ್ ಯಾರು ಅಲ್ಲ. ಆ ಕಾರಣಕ್ಕೆ ಪಾರ್ಟಿ ಎಲ್ಲಾರೇ ಸಡಿಲ ಆದ್ರೆ ನಾವು ಚುನಾವಣೆಗಳಲ್ಲಿ ನಾವು ಸಡಿಲ ಆಗ್ತೀವಿ. ಯಾಕೆ ಕಾರಣ ಇಷ್ಟೇ ಏನಂತಂದ್ರೆ, ಎಷ್ಟೋ ಕಡೆ ನಿಮ್ಗೆ ಗೊತ್ತಿರ್ಲಿ, ಉತ್ತರ ಕರ್ನಾಟಕ ದಕ್ಷಿಣ ಕರ್ನಾಟಕ ಹೋಲಿಕೆ ಮಾಡಿದ್ರೆ ಸರ್, ಹಳೆ ಮೈಸೂರು ಭಾಗದಲ್ಲಿ ನಡೆದಂತ ಕಳೆದ 10 ವರ್ಷಗಳ ಚುನಾವಣೆಗಳಲ್ಲಿ by elections, TP, ZP, TAPCMS, PLD ಬ್ಯಾಂಕ್ಗಳು, ನಿಮ್ಗೆ ತಗೊಳ್ಳಿ ಮಾಹಿತಿ. ಮತ್ತೆ ಈ ಎಲ್ಲಾ ಚುನಾವಣೆಗಳಲ್ಲಿ, ಅದರಲ್ಲಿ ವಿಶೇಷವಾಗಿ ಬೈ ಎಲೆಕ್ಷನ್ಸ್ ಗಳಲ್ಲಿ ನಾವು ಕಳೆದ 15 ವರ್ಷಗಳಲ್ಲಿ, 10 ವರ್ಷಗಳಲ್ಲಿ ಯಾವ ಚುನಾವಣೆಗಳಲ್ಲಿ ಸೋಲನ್ನ ನಾವು ಕಂಡಿಲ್ಲ. ಗ್ರಾಜುಯೇಟ್ ಕಾನ್ಸ್ಟಿಟ್ಯೂನ್ಸಿ ಬಂತು, ಟೀಚರ್ ಕಾನ್ಸ್ಟಿಟ್ಯೂನ್ಸಿ ಬಂತು, ನಾವು ಬಹಳಷ್ಟು ಹಿಂದೆ 40 ವರ್ಷಗಳ ಕಾಲ ಸೋತಿದೀವಿ ಸರ್, ನಾವೀಗ ಸೋತಿಲ್ಲ. ಅದರಿಂದ ಇದು ಒಂದು ದೊಡ್ಡ ಮೈಲಿಗಲ್ಲು ನಮ್ಗೆ, ಇದೊಂದು ದೊಡ್ಡ ಮೈಲಿಗಲ್ಲು. ಕಾರಣ ನೀವು ಜನಪ್ರಿಯವಾಗಿರುವಂತ ಮನಸ್ಥಿತಿ ಮತ್ತೆ ತಮಗಿರುವಂತ ಒಂದು ಐಡಿಯಾಲಜಿಕಲ್ ರಾಜಕಾರಣ, ಆ ಕಾರಣಕ್ಕೋಸ್ಕರ ನಮ್ಗೆ ಯಶಸ್ಸು ಸಿಕ್ಕಿದೆ. ಅದರಿಂದ ತಾವು ಈ ಅತ್ಯಂತ ವ್ಯವಸ್ಥಿತವಾಗಿ ಈ ಜಿಲ್ಲೆನ ಮುನ್ನಡೆಸಬೇಕು ಅಂತ ನಾನು ವಿನಂತಿ ಮಾಡಿ ಭಾಗವಹಿಸಿದಂತವ್ರು ಎಲ್ಲರಿಗೂ ಕೂಡ. ಮತ್ತೆ ಈಗ ಇನ್ನೊಂದು ತಾವು ಮರ್ತೆ, KMF ನಾವು ಬಹಳಷ್ಟು ವರ್ಷಗಳಿಂದ ನಿಮ್ಗೆ ಗೊತ್ತಿದೆ ಎಲ್ಲರಿಗೂ, ಲೀಡರ್ಗಳೆಲ್ಲ ಕೂತಿದ್ರಿ, ನಮ್ಮ ನಾಡನಹಳ್ಳಿ ರವಿ ಅವರೆಲ್ಲ. KMF ನ ಅಂದ್ರೆ ಮೈಸೂರು ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರು ಒಕ್ಕೂಟ ಮತ್ತೆ MDCC ಬ್ಯಾಂಕ್ಗಳು ಇವೆಲ್ಲ ಕೆಲವರು ಅವರೇ RTC ಬರ್ಕೊಂಡಾಗ ಬರ್ಕೊಂಡು ಮನೇಲಿ ಇಟ್ಕೊಂಡ್ಬಿಟ್ಟಿದ್ರು. ಅವ್ರ ಅಪ್ಪಂದು ಅದಾದ್ಮೇಲೆ ಅವ್ರ ಮಗಂದು ಆಮೇಲೆ ನೆಕ್ಸ್ಟ್ ಅಂತ ಅವ್ರವರೇ ಬರ್ಕೊಂಡು ಇಟ್ಕೊಂಡಿದ್ರು. ಆದ್ರೆ ಅದನ್ನ ಬ್ರೇಕ್ ಮಾಡಿದ್ವಿ ಸರ್. ತಾವು ಗೊತ್ತಿದೆ, ಜಿಲ್ಲಾ ಹಾಲು ಉತ್ಪಾದಕರ ಒಕ್ಕೂಟವನ್ನ 25 ವರ್ಷಗಳ ಕಾಲ ನಾವ್ ಯಾರು ಅಲ್ಲಿ ಒಳಗಡೆ ಕಾಲಿಡಕ್ ಆಗಿತ್ತಿಲ್ಲ, ನಮ್ಮವ್ರು ಯಾರು ಆಗಿತ್ತಿಲ್ಲ. ನಾವು ನೀವು ಹೇಳಿದ್ಮೇಲೆ, ಡ್ಯಾಡಿ ತಂದೆಯವ್ರು ಹೇಳಿದ್ಮೇಲೆ ಅದ್ ಮೀಟಿಂಗ್ ಕರೆದಿ ಚಾಲೆಂಜ್ ತಗೊಂಡು ಈ ಜಿಲ್ಲೆ ಒಳಗಡೆ ಹಾಲು KMF ಜಿಲ್ಲಾ ಒಕ್ಕೂಟದ ಅಧ್ಯಕ್ಷರನ್ನ ಕಳೆದ ಬಾರಿ ನಮ್ಮ ಚೆಲುವರಾಜು ಅಧ್ಯಕ್ಷರಾಗಿ ಮಾಡೋದಕ್ಕೆ ಕಾರಣ, ಅದಕ್ಕೆ ಹೆಚ್ಚಿನ ಜವಾಬ್ದಾರಿ ಕ್ರೆಡಿಟ್ ಗೋಸ್ ಟು ಓನ್ಲಿ ನಿಮ್ಗೆ ಸರ್, ತಮಗೆ ಅದು ಹೋಗುತ್ತೆ. ಮತ್ತೆ ಈಗ ತಾವು ಮೊನ್ನೆ ತಾವು ತಂದೆಯವರು ಕೂಡ ನನಗೊಂದು ಹೇಳಿದ್ರಿ, ಎರಡನೇ ಹಂತಕ್ಕೆ ಹಿರೇಗೌಡರನ್ನ ಕಾಂಗ್ರೆಸ್ ಮಾಡ್ಬೇಕು ಅಂತ. ಹಿರೇಗೌಡರು ಇನ್ನು 5 ನಿಮಿಷ ಬರ್ತಾ ಇದ್ರು ಸರ್ ತಮ್ಮ ಕೃತಜ್ಞತೆ ಹೇಳೋದಕ್ಕೆ. ಹಿರೇಗೌಡರು ಎರಡನೇ ಬಾರಿಗೆ ಅಂದ್ರೆ ಎರಡನೇ ಹಂತದಲ್ಲಿ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಅದು ಕಾಂಗ್ರೆಸ್ನ ತಮ್ಮೆಲ್ಲರ ಸಹಕಾರದಿಂದ. ಇದಕ್ಕೆಲ್ಲ ಕಾರಣರು ನೀವು ಅಂತ ಹೇಳಿ ಭಾಗವಹಿಸಿದಂತ ಎಲ್ರಿಗೂ ವಿಶೇಷವಾಗಿ ಕ್ಷೇತ್ರದ ಜನ ಎಲ್ಲಾ ವಿಚಾರದಲ್ಲಿ ಮೋಸ್ಟ್ಲಿ ಸಾಹೇಬ್ರ ಬಹಳಷ್ಟು ವಿಚಾರಗಳಲ್ಲಿ, ಸನ್ಮಾನದ ವಿಚಾರಗಳಿರು, ಬೇರೆ ಬೇರೆ ವಿಚಾರದಲ್ಲಿ ಬಾರಿ ದೊಡ್ಡ ಮಟ್ಟ ಸಹಕಾರ ಕೊಟ್ಟಿದ್ರಿ. ಮತ್ತೆ ನಾವು ಜಿಲ್ಲಾ ಕಾಂಗ್ರೆಸ್ ಮಾಡಿದ ಎಲ್ಲ ಕಾರ್ಯಕ್ರಮಗಳು ಕೂಡ ವರುಣದಲ್ಲಿ ಇಲ್ಲಿವರೆಗೆ ರಂಗಶಮಣ್ಣಂದು ಸಾರಥ್ಯ ಮತ್ತು ರಮೇಶ್ ಮುದ್ದೇಗೌಡರು ಸಾರಥ್ಯದಲ್ಲಿ ಎಲ್ಲ ಕೆಲಸಗಳು ಯಶಸ್ಸಾಗಿದೆ. ಇದಕ್ಕೆ ನಾನು ಪಕ್ಷದಿಂದ ಮಾನ್ಯ ಮುಖ್ಯಮಂತ್ರಿಗಳ ಪರವಾಗಿ, ಪಕ್ಷದ ಪರವಾಗಿ ನಾನು ಈ ಕ್ಷೇತ್ರ ಜನತೆಯನ್ನು ಕೂಡ ಅತ್ಯಂತ ಅಭಿಮಾನದಿಂದ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೀನಿ.
ನಿಲ್ಲಿಸಿ, ಜನಾದೇಶದ ಕಗ್ಗೊಲೆ ನಿಲ್ಲಿಸಿ ಅಂತ ಹೇಳಿ ವೋಟ್ ಚೋರಿ ಗದ್ದಿ ಚೋಡ್ ಕಾರ್ಯಕ್ರಮವನ್ನು ಈಗ ಇಡೀ ದೇಶಾದ್ಯಂತ ಹಾಗೂ ರಾಜ್ಯಾದ್ಯಂತ ಎಲ್ಲ ಕಡೆ ಕಾರ್ಯಕ್ರಮವನ್ನು AICC ಹಾಗೂ KPCC ಆದೇಶದ ಮೇಲೆ ನಡೀತಾ ಇದೆ. ಅದೇ ರೀತಿ ನಮ್ಮ ಜಿಲ್ಲೆಯಲ್ಲಿ ಈಗ ಜಿಲ್ಲಾ ಕೇಂದ್ರದಲ್ಲಿ ನಮ್ಮ ಉಸ್ತುವಾರಿ ಸಚಿವರು ವಿಜಯಕುಮಾರ್ ಅವರ ಅಧ್ಯಕ್ಷತೆಯಲ್ಲಿ ಈಗಾಗಲೇ ನಡೆದಿದೆ. ಅದೇ ರೀತಿ ನಾವು ವರುಣಾ ಕ್ಷೇತ್ರದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇವತ್ತು ಈ ಒಂದು ಕಾರ್ಯಕ್ರಮದ ನೇತೃತ್ವವನ್ನು ವಹಿಸಿರ್ತಕ್ಕಂಥ ನಮ್ಮೆಲ್ಲರ ನೆಚ್ಚಿನ ನಾಯಕರು, ಯುವ ನಾಯಕರು, ನಮ್ಮ ಮಾನ್ಯ ಮುಖ್ಯಮಂತ್ರಿಗಳವರ ಸುಪುತ್ರರಾದಂಥ ಯತೀಂದ್ರ ಸಿದ್ದರಾಮಯ್ಯ ಸಾಹೇಬ್ರವರೇ, ಹಾಗೂ ಈ ಒಂದು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಜಿಲ್ಲಾ ಕಾಂಗ್ರೆಸ್ನ ಅಧ್ಯಕ್ಷರಾದ ವಿಜಯಕುಮಾರ್ ಅವರೇ, ಎರಡು ಬ್ಲಾಕ್ ಅಧ್ಯಕ್ಷರಾದಂಥ ಬ್ಲಾಕ್ ಅಧ್ಯಕ್ಷರು ಹಾಗೂ ಝೂನ ಅಧ್ಯಕ್ಷರು ಆದಂಥ ರಂಗಸ್ವಾಮಿರವರೇ, ಹಾಗೂ ರಮೇಶ್ ಮುದ್ದೇಗೌಡರವರೇ, ಹಾಗೂ ಮಂಜುಳಾರವರೇ, ಹಾಗೂ ಸುಧಾ ಮಹಾದೇವಯ್ಯನವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಪಕ್ಷದ ಮುಖಂಡರುಗಳೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ನಮ್ಮ ವರುಣಾ ವಿಧಾನಸಭಾ ಕ್ಷೇತ್ರದ ಎಲ್ಲ ಮತದಾರ ಬಂಧುಗಳೇ, ಪಕ್ಷದ ಮುಖಂಡರುಗಳೇ, ಕಾರ್ಯಕರ್ತ ಬಂಧುಗಳೇ, ಇದು ಒಂದು ಮಹತ್ತರವಾದಂಥ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮ ನಮ್ಮ ಯುವ ನಾಯಕರಾದಂಥ, ಲೋಕಸಭಾ ವಿರೋಧ ಪಕ್ಷದ ನಾಯಕರಾದಂಥ ರಾಹುಲ್ ಗಾಂಧಿಯವರು ಈ ಬಿಜೆಪಿಯವರು ಮತಪಟ್ಟಿನಲ್ಲಿ ಏನು ಕಳ್ಳತನವನ್ನು ನಡೆಸ್ತಾ ಇದ್ದಾರೋ ಅದರ ಬಗ್ಗೆ ವಿರುದ್ಧವಾಗಿ ಅದಕ್ಕೆ ಈಗಾಗಲೇ ಅನೇಕ ಕಡೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸಮಾವೇಶಗಳನ್ನು ಮಾಡಿಕೊಂಡು ಜನರಲ್ಲಿ ಇದನ್ನ ತಿಳಿಸ್ಬೇಕು. ಬಿಜೆಪಿಯವರು ಏನು ಕುತಂತ್ರ ಮಾಡ್ತಾ ಇದ್ದಾರೆ, ಮತದಾರ ಪಟ್ಟಿನಲ್ಲಿ ಏನು ಸುಳ್ಳು ಸುಳ್ಳು ದಾಖಲೆ ಮಾಡ್ತಾ ಇದ್ದಾರೆ, ಮತದಾರ ಹೆಸರೇ ಬೇರೆ ಮತ್ತೆ ಭಾವಚಿತ್ರಗಳೇ ಬೇರೆ. ಒಂದು ಮನೆಯಲ್ಲಿ ಇಬ್ರು ವಾಸ ಇದ್ರೆ, ಇರೋದೇ ಇಬ್ರು ವಾಸ ಇದ್ರೆ 10 ಜನ, 100 ಜನ, 50 ಜನರ ಓಟ್ಗಳನ್ನು ಸೇರಿಸಿರ್ತಕ್ಕಂಥದ್ದನ್ನ ಪತ್ತೆ ಹಚ್ಚಿದ್ದಾರೆ. ಈಗಾಗಲೇ ನಮ್ಮ ಕರ್ನಾಟಕದಲ್ಲಿ ಮೈಸೂರು, ಬೆಂಗಳೂರು ನಗರದ ಮಹದೇವಪುರ ಕ್ಷೇತ್ರದಲ್ಲಿ, ಕಲಬುರಗಿಯ ಆಳಂದ ಕ್ಷೇತ್ರದಲ್ಲಿ ಇಂಥ ಒಂದು ತಪ್ಪು ಮತಪಟ್ಟಿಯಲ್ಲಿ ಸೇರಿಸಿರ್ತಕ್ಕಂಥದ್ದನ್ನ ಈಗಾಗಲೇ ಪತ್ತೆ ಹಚ್ಚಲಾಗಿದೆ. ಇದೇ ರೀತಿ ಮಹಾರಾಷ್ಟ್ರದಲ್ಲಿ ಹಾಗೂ ರಾಜ್ಯದ ಅನೇಕ ಕಡೆ ಆಗಿರ್ತಕ್ಕಂಥದ್ದನ್ನ ನಾವು ನೋಡಿದ್ದೇವೆ. ಇದರ ವಿರುದ್ಧವಾಗಿ ಇದು ನೇರವಾಗಿ ಇದನ್ನ ಕಳ್ಳತನ ಮಾಡ್ತಕ್ಕಂಥ ಹೆಸರುಗಳನ್ನ ಪಟ್ಟಿಯಲ್ಲಿ ಸೇರಿಸಿ ಜನರನ್ನ ಯಾಮರ್ಸ್ತಾ ಇರ್ತಕ್ಕಂಥದನ್ನ ವಿರೋಧ ಮಾಡೋದಕ್ಕೋಸ್ಕರ ಇವರು ದೇಶದಲ್ಲಿ ಇಂಥ ಒಂದು ಕಳ್ಳ ಕೆಲಸವನ್ನ ಬಿಜೆಪಿಯವರು ಮಾಡ್ತಾ ಇದ್ದಾರೆ ಅಂತ ಹೇಳಿ ಇದರ ವಿರುದ್ಧವಾಗಿ ಸಮಾವೇಶಗಳನ್ನ ಮಾಡಿ ಜನರಿಗೆ, ಮತದಾರರಿಗೆ, ಪಕ್ಷದ ಕಾರ್ಯಕರ್ತರಿಗೆ ತಿಳಿಸಬೇಕು ಅನ್ನೋ ಒಂದು ಕಾರ್ಯಕ್ರಮವನ್ನ AICC ಇಂದ ಆದೇಶದ ಮೇರೆಗೆ ಹಮ್ಮಿಕೊಂಡು ನಾವು ಇವತ್ತು ಮಾಡ್ತಾ ಇದ್ದೀವಿ. ತಾವು ನಮಗೆಲ್ಲ ಅನೇಕ ಸಾರಿ ನಾವು ಹೇಳ್ತಾ ಇದ್ದು, ಜಿಲ್ಲಾಧ್ಯಕ್ಷರು ಇರ್ಬೋದು, ನಮ್ಮ ಶಾಸಕರು ಇರ್ಬೋದು, ನಾವೆಲ್ಲ ಹೇಳ್ತಿದ್ದು BLA 2ಗೆ ಹೆಚ್ಚಿನ ಮಹತ್ವ ಇದನ್ನ ಬೆಲೆ ಕೊಡಬೇಕು ನಿಮ್ಮನ್ನ ಅಂತ ಅನೇಕ ಸಾರಿ ಕೇಳ್ತಾ ಇದ್ವಿ. ಅನೇಕ ಜನರು ನೆಗ್ಲೆಕ್ಟ್ ಮಾಡ್ತಾ ಇದ್ರಿ. BLA 2 ಜವಾಬ್ದಾರಿ ಜಾಸ್ತಿ. BLA 1 ಏನೋ BLA 2 ಗಳನ್ನ ನೇಮಕ ಮಾಡ್ತಕ್ಕಂಥದ್ದು. ಪ್ರತಿ ಬೂತ್ಗಳಲ್ಲಿ ಏನು ನಾವು BLA 2 ಮಾಡ್ತೀವಿ, ಅವರು ಸರಿಯಾದ ರೀತಿಯಲ್ಲಿ ಮಾಡಿದ್ರೆ ಯಾವುದೇ ಕಳ್ಳ ಮತಗಳನ್ನು ಸೇರಿಸೋಕೆ, ಮತದಾರರನ್ನ ಸೇರಿಸೋದಕ್ಕೆ ಸಾಧ್ಯನೇ ಇಲ್ಲ. ಅಡಿಷನ್ ಮಾಡ್ತಕ್ಕಂಥದ್ದು, ಡಿಲಿಷನ್ ಮಾಡ್ತಕ್ಕಂಥದ್ದು, ಕರೆಕ್ಷನ್ ಮಾಡ್ತಕ್ಕಂಥದ್ದು ಎಲ್ಲ BLA 2 ಯಾರು ಮಾಡಿರ್ತೀವಿ ಅವ್ರಿಗೆ ಹೆಚ್ಚಿನ ಜವಾಬ್ದಾರಿ ಇರ್ತದೆ. ಪ್ರತಿ ಚುನಾವಣೆಯಲ್ಲಿ ನಾವು ಹೇಳಿದ್ದೇವೆ, ಲೋಕಸಭಾ ಚುನಾವಣೆಯಲ್ಲಿ ಹೇಳಿದ್ದೀವಿ, ಅಸೆಂಬ್ಲಿನಲ್ಲಿ ಹೇಳಿದ್ದೀವಿ, ಆಮೇಲೆ ಟ್ರೈನಿಂಗ್ ಪ್ರೋಗ್ರಾಮ್ಗಳು ಕೊಟ್ಟಿದ್ದೀವಿ, ಪ್ರತಿ ಹಳ್ಳಿ ಹಳ್ಳಿಗಳಲ್ಲೂ ನಾವು ಹ್ಯಾಂಡ್ಬಿಲ್ಸ್ ಮಾಡಿಕೊಟ್ಟಿದ್ದೀವಿ. ಸರಿಯಾಗಿ ಕೆಲಸ ಮಾಡದೇ ಇರೋದ್ರಿಂದ ಇಂಥ ಅವಾಂತರಗಳು ಆಗ್ತವೆ. ಇದನ್ನು ದುರುಪಯೋಗ ಮಾಡ್ಕೊಳ್ತಾರೆ. ಈಗಾಗಲೇ ಒಂದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ನ ಮಾಡಿ SIT ಮಾಡಿ ಒಂದು ತನಿಖೆ ನಡೀತಾ ಇದೆ. ತನಿಖೆಯಲ್ಲಿ ಅನೇಕ ಜನ ಇದು ಸೇರಿಸಿರೋದು, ಇದಕ್ಕೆ ಒಂದು ಆಫೀಸೇ ಮಾಡ್ಕೊಂಡಿದ್ದಾರೆ. ಆಫೀಸ್ ಮಾಡಿಕೊಂಡು ಮತದಾರರ ಪಟ್ಟಿಗಳಲ್ಲಿ ಸೇರಿಸ್ತಕ್ಕಂಥದ್ದು, ಆಮೇಲೆ ಕಾರ್ಡ್ಗಳನ್ನ ಮಾಡೋದು, ID ಕಾರ್ಡ್ಗಳನ್ನ ಮಾಡ್ತಕ್ಕಂಥದ್ದು, ಈ ಕೆಲಸ ಎಲ್ಲ ನಡೀತಾ ಇದೆ. ಇದಕ್ಕೋಸ್ಕರ BLA 2ಗಳು ಜವಾಬ್ದಾರಿ ಜಾಸ್ತಿ ಇರ್ತದೆ. ಆ BLA 2ಗಳು ನಾವು ನಮ್ಮ ಒಂದು ವಾರ್ಡ್ನಲ್ಲಿ ಬರ್ತಕ್ಕಂಥ, ನಮ್ಮ ಬ್ಲಾಕ್ ಅಲ್ಲಿ ಬರ್ತಕ್ಕಂಥ, ಬೂತ್ ನಲ್ಲಿ ಬರ್ತಕ್ಕಂಥದನ್ನ ನಾವು ಪರಿಶೀಲನೆ ಮಾಡಬೇಕು. ಇವರು ನಮ್ಮ ಬೂತ್ನವರ ಅಥವಾ ಹೊರಗಡೆಯವರ, ಇವರು ಮುಂದುವರಿಸಬೇಕಾ, ಇವ್ರು ತೆಗಿಬೇಕಾ ಅಥವಾ ತಪ್ಪಾಗಿದೆಯಾ ಅಂತ ಮಾಡಬೇಕು. ಅದನ್ನ ಮಾಡಲಿಲ್ಲ ಅಂತಂದ್ರೆ ಇಂಥ ಅವಾಂತರಗಳು ಜಾಸ್ತಿ ಆಗ್ತವೆ. ಇವರು ಆವಾಗಿಂದನೂ ನಮಗೆ AICC ಇಂದ KPCC ಇಂದ ಅನೇಕ ಸಾರಿ ಹೇಳ್ತಾ ಇದ್ರು, ನಾವು ಜವಾಬ್ದಾರಿಯಿಂದ ಮಾಡದಿರೋದ್ರಿಂದ ಅನೇಕ ತಪ್ಪುಗಳಾಗಿದೆ ಅಂತಂದ್ರೆ ತಪ್ಪಾಗಬಾರ್ದು. ಏನೇ ಆಗ್ಲಿ ಇವತ್ತು ಬಿಜೆಪಿ ಅವರು ಮಾಡಿರ್ತಕ್ಕಂಥ ಕುತಂತ್ರವನ್ನ ನಮ್ಮ ಪ್ರತಿಯೊಬ್ಬ ಮತದಾರರಿಗೆ ಹಿಂಗೆಲ್ಲ ಮೋಸ ಮಾಡ್ತಾ ಇದ್ದಾರೆ. ಮತದಾರ ಪಟ್ಟಿಗಳಲ್ಲಿ ಸುಳ್ಳು ಸುಳ್ಳು ಹೆಸರುಗಳನ್ನು ಸೇರಿಸ್ತಾ ಇದ್ದಾರೆ. ಈಗ ಬಿಳಿಗೆರೆ ಗ್ರಾಮಕ್ಕೆ ಯಾರೋ ಬೆಂಗಳೂರಿಂದ ಒಂದು 50 ಜನರ ಹೆಸರು ತಗೊಬಂದು ಸೇರಿಸೋದು, ಯಾರೋ ಮನೆಯಲ್ಲಿ ಪುಟ್ಟಸ್ವಾಮಿ ಮನೆಯಲ್ಲಿ ಇರೋರೇ ಗಂಡ ಹೆಂಡತಿ ಇಬ್ಬರೇ ಆದ್ರೆ ಅಲ್ಲಿಂದ ಒಂದು 50 ಜನರ ಹೆಸರನ್ನ ಆ ಪಟ್ಟಿನಲ್ಲಿ ಸೇರಿಸ್ತಕ್ಕಂಥದ್ದು. ಇದು ಸಿಟಿನಲ್ಲಿ ಗೊತ್ತಾಗಲ್ಲ, ಬಿಳಿಗೆರೆಯಲ್ಲಿ ಗೊತ್ತಾಗುತ್ತೆ, ಸಿಟಿನಲ್ಲಿ ಗೊತ್ತಾಗಿಲ್ಲ. ಈ ತರದ ಮೋಸಗಳು ನಡೆದಿರೋದ್ರಿಂದ ಅನೇಕ ಕಡೆ ಬಿಜೆಪಿ ಅವರು ಗೆಲ್ಲೋದಕ್ಕೆ ಸಾಧ್ಯ ಆಗಿದೆ. ಅಲ್ಲಿ ಸರಿಯಾಗಿ ನಾವು ಪಕ್ಷದ ಕಾರ್ಯಕರ್ತರು ಸರಿಯಾಗಿ ನೋಡದೆ, BLA 2ಗಳು ಸರಿಯಾಗಿ ನೋಡದೆ, ಅಲ್ಲಿ ಅವ್ರ ಗೆಲುವಿಗೆ ನಾವೇ ಅವರಿಗೆ ಒಂದು ರೀತಿಯಲ್ಲಿ ಸಹಾಯ ಮಾಡ್ದಂಗಾಗಿದೆ. ನಾವು ಸರಿಯಾಗಿ ಕೆಲಸ ಮಾಡಿದ್ರೆ ಅವ್ರ ಮತದಾರ ಪಟ್ಟಿಗಳಲ್ಲಿ ಸೇರ್ಸಕ್ಕೆ ಅವಕಾಶವೇ ಇರಲಿಲ್ಲ. ಅದಕ್ಕೆ ಇದೆಲ್ಲ ತಪ್ಪುಗಳು ಆಗ್ತಾ ಇದೆ ಅಂತ ಹೇಳಿ ತಪ್ಪುಗಳನ್ನು ಸರಿಪಡಿಸ್ಕೋಬೇಕು ನಾವು ಅನ್ನೋದನ್ನು ತಮ್ಮ ಗಮನಕ್ಕೆ ನಾನು ತರ್ತೇನೆ. ಮುಂದೆ ಈಗಾಗಲೇ ಅಸಿಸ್ಟೆಂಟ್ ಕಮಿಷನರ್ ಕಚೇರಿನಲ್ಲೂ ಒಂದು ಸಭೆ ಆಗಿದೆ. ಈಗಾಗಲೇ ಬ್ಲಾಕ್ ಅಧ್ಯಕ್ಷರುಗಳೆಲ್ಲ ಕರೆದು ಸಭೆಗಳು ಮಾಡಿದ್ದಾರೆ, BLA 2 ಪಟ್ಟಿಗಳನ್ನು ಕೊಟ್ಟಿದ್ವಿ. ಮುಂದಿನ ದಿನದಲ್ಲಿ ಅದನ್ನು ಸರಿಪಡಿಸಬೇಕು ಅಂತ ಹೇಳ್ತಾ, ಇವತ್ತೇನು ನಮ್ಮ ರಾಹುಲ್ ಗಾಂಧಿ ಅವರು ನಮ್ಮ ನಾಯಕರು ಈ ರೀತಿ ಮೋಸವನ್ನ ಮಾಡಿದ್ದಾರೆ ಅಂತ ಹೇಳಿ ಬಿಜೆಪಿ ಅವರ ಬಗ್ಗೆ ಆಪಾದನೆ ಮಾಡಿ ನಾವು ಇವತ್ತು ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಪ್ರತಿಯೊಬ್ಬ ಮತದಾರರಿಗೂ ನಾವು ತಿಳಿಸ್ತಕ್ಕಂಥ ಕೆಲಸ ಈ ವೇದಿಕೆ ಮುಖಾಂತರ ಆಗ್ಬೇಕು. ಅದಕ್ಕೋಸ್ಕರ ಈ ಒಂದು ಸಭೆಗಳನ್ನ ನಾವು ಆಯೋಜಿಸಿದ್ದೀವಿ. ಮತ ಕಳ್ಳತನ ನಿಲ್ಲಿಸಿ, ಜನಾದೇಶದ ಕಗ್ಗೊಲೆ ನಿಲ್ಲಿಸಿ ಅಂತ ಹೇಳಿ ಮತದಾರರ ಹಕ್ಕುಗಳನ್ನ ಏನು ಕಸಿದುಕೊಳ್ತಾ ಇದ್ದಾರೋ, ಮತದಾರರ ಪಟ್ಟಿನಲ್ಲಿ ಏನು ಮೋಸ ನಡೀತಾ ಇದೆಯೋ ಅದರ ಬಗ್ಗೆ ತಿಳುವಳಿಕೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇರೋದು. ಅದಕ್ಕೆ ವಿರುದ್ಧವಾಗಿ ನಾವು ಇವತ್ತು ಮತದಾರರುಗಳ ಒಂದು ಸಹಿ ಸಂಗ್ರಹಕ್ಕೆ ಸುಮಾರು ಒಂದು ವಿಧಾನಸಭಾ ಕ್ಷೇತ್ರಕ್ಕೆ 25,000 ಜನರನ್ನ ಸಹಿ ಮಾಡಿ ಕಳಿಸ್ಬೇಕು ಅಂತ ಹೇಳಿದ್ದಾರೆ. ನಾವೀಗಾಗಲೇ ಫಾರ್ಮೆಟ್ ಮಾಡಿದ್ದೀವಿ. ಪ್ರತಿಯೊಂದು BLA 2ಗಳ ಕೈಗೆ 2 2 3 3 ಫಾರಂ ಕೊಡ್ತೀವಿ. ನೀವು ಒಂದು ಬೂತ್ ಅಲ್ಲಿ ಸುಮಾರು 100 ಜನರ ಸೈನ್ಗಳನ್ನ ಹಾಕ್ಸ್ಬೇಕು. ಒಂದು 250 ಬೂತ್ಗಳಿದ್ರೆ ಒಟ್ಟಿಗೆ 25,000ಕ್ಕಿಂತ ಹೆಚ್ಚಾಗಿ ಸಹಿಗಳಾಗ್ತವೆ. ಅದನ್ನ ಬೂತ್ ಅಧ್ಯಕ್ಷರು, ನಮ್ಮ ಬ್ಲಾಕ್ ಅಧ್ಯಕ್ಷರುಗಳು ಜಿಲ್ಲಾಧ್ಯಕ್ಷರಿಗೆ ತಲುಪಿಸಬೇಕು, ಜಿಲ್ಲಾಧ್ಯಕ್ಷರು KPCC ತಲುಪಿಸಬೇಕು, KPCC AICC ತಲುಪಿಸಿ ಚುನಾವಣಾ ಆಯೋಗಕ್ಕೆ ಕೊಡಬೇಕು. ಈ ದೇಶದಲ್ಲಿ ಲಕ್ಷಾಂತರ ಕೋಟ್ಯಾಂತರ ಜನರು ಇವರು ವಿರುದ್ಧವಾಗಿದ್ದಾರೆ ಅನ್ನೋದು ಗೊತ್ತಾಗ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಈ ಸಹಿ ಸಂಗ್ರಹ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತಿಂದ ಅದನ್ನ ಚಾಲನೆಗೆ ನಮ್ಮ ನಾಯಕರಾದಂಥ ಯತೀಂದ್ರ ಸಿದ್ದರಾಮಯ್ಯನವರು ಚಾಲನೆ ಕೊಡ್ತಾರೆ. ಅವರು ಸಹಿ ಮಾಡುವ ಮುಖಾಂತರ ಇವತ್ತು ಚಾಲನೆ ಆಗ್ತದೆ. ನಾಳೆಯಿಂದ ಎಲ್ಲ BLA 2ಗಳು ಇದನ್ನು ಫಾರಂಗಳು ತಗೊಂಡು ಸಹಿ ಮಾಡಿ ಆದಷ್ಟು ಜರೂರಾಗಿ ಬ್ಲಾಕ್ ಅಧ್ಯಕ್ಷರಿಗೆ ತಲುಪಿಸ್ಬೇಕು ಅಂತ ನಾನು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.
ಕಳವು ವಿರುದ್ಧ ಸಹಿ ಸಂಗ್ರಹಣೆ ದೇಶಾದ್ಯಂತ ನಾವು ಮಾಡ್ತಾ ಇದ್ದೇವೆ. ಪ್ರತಿಯೊಂದು ವಿಧಾನಸಭಾ ಕ್ಷೇತ್ರಗಳಲ್ಲೂ ಕೂಡ ಇದನ್ನ ಮಾಡಬೇಕು. ಕ್ಷೇತ್ರಕ್ಕೆ ಕನಿಷ್ಠ ಪಕ್ಷ 25,000 ಜನರ ಸಹಿ ಸಂಗ್ರಹಣೆ ಮಾಡಬೇಕು ಅಂತ ಹೇಳಿ ನಮಗೆ AICC ಇಂದ ಸೂಚನೆ ಬಂದಿದೆ. ಹಾಗಾಗಿ ಆ ಒಂದು ಸಹಿ ಸಂಗ್ರಹಣೆಗೋಸ್ಕರ ಈ ಚಾಲನೆ ಕಾರ್ಯಕ್ರಮನ ನಾವು ಆರಂಭ ಮಾಡ್ತಾ ಇದೀವಿ. ನಿಮ್ಗೆಲ್ಲ ಗೊತ್ತಿರ್ಬೇಕು, ಯಾರ್ಯಾರು ನ್ಯೂಸ್ ನ ನೋಡ್ತಿರ್ತಾರೆ ನಿಮ್ಗೆಲ್ಲರಿಗೂ ಗೊತ್ತಿದೆ ರಾಹುಲ್ ಗಾಂಧಿ ಅವರು ಹೇಗೆ ದೊಡ್ಡ ಮಟ್ಟದಲ್ಲಿ ಇವತ್ತು ದೇಶದಲ್ಲಿ ಮತ ಕಳುವು ಆಗ್ತಾ ಇದೆ, ವೋಟ್ ಚೋರಿ ಆಗ್ತಾ ಇದೆ, ಅದ್ರ ಮೂಲಕ ಪ್ರಜಾಪ್ರಭುತ್ವನ ಕೆಡುವಂತ ಕೆಲಸ ಮಾಡ್ತಿದೆ ಅಂತ ಹೇಳಿ ಚೆನ್ನಾಗಿ ಅವರು ಎಲ್ರಿಗೂ ಕೂಡ ತಿಳುವಳಿಕೆ ಆಗೋ ಹಾಗೆ ಪ್ರೆಸೆಂಟೇಷನ್ ಕೂಡ ಮಾಡಿದ್ರು. ಯೂಟ್ಯೂಬ್ ನಲ್ಲಿ ಈಗಲೂ ಕೂಡ ವಿಡಿಯೋ ಇದೆ, ದಯವಿಟ್ಟು ಹೋಗಿ ನೋಡಿ. ರಾಹುಲ್ ಗಾಂಧಿ ಅವರು ಹಂತ ಹಂತವಾಗಿ ಎಳೆ ಎಳೆಯಾಗಿ ಹೇಗೆ ಮತ ಕಳುವು ಆಗ್ತಾ ಇದೆ ಅನ್ನೋದನ್ನ ತಿಳಿಸ್ಕೊಟ್ಟಿದ್ದಾರೆ. ನಮ್ಮ ಕರ್ನಾಟಕದಲ್ಲಿ ಮಹದೇವಪುರ ಲೋಕಸಭಾ ಕಾನ್ಸ್ಟಿಟ್ಯೂನ್ಸಿಲಿ, ಮಹದೇವಪುರ ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿಲಿ ಸುಮಾರು ಎಷ್ಟು 1 ಲಕ್ಷ ಓಟ್ಗಳಿಗೂ ಹೆಚ್ಚು ನಕಲಿ ಹೆಸರುಗಳನ್ನ ಸೇರಿಸಿದ್ದಾರೆ. ಅವ್ರು ಏನ್ ಮಾಡ್ತಿದಾರಪ್ಪ ಅಂತಂದ್ರೆ ಬಿಜೆಪಿ ಅವರು ಇಡೀ ದೇಶದಲ್ಲಿ ಕೆಲವು ಕ್ಷೇತ್ರಗಳನ್ನ ಮಾತ್ರ ಸೆಲೆಕ್ಟ್ ಮಾಡಿ ಅಲ್ಲಿ ಕೆಲವು ಬೂತ್ಗಳಲ್ಲಿ ಏನ್ ಮಾಡ್ತಿದ್ದಾರೆ ಅಂತಂದ್ರೆ ಯಾರು ಮತದಾರರೇ ಇಲ್ಲ ಅಂತವ್ರ ನಕಲಿ ಹೆಸರನ್ನ ಸೇರಿಸ್ತಾ ಇದ್ದಾರೆ. ಮತ್ತೆ ಬೇರೆ ಯಾವುದೋ ಕ್ಷೇತ್ರದಲ್ಲಿರೋರು ಅಂತಾರೋ ಅಂತಂದ್ರೆ ಇವಾಗ ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿಗೆ ಬಿಹಾರಲ್ಲಿ ಯಾವುದೋ ಒಂದು ವಿಧಾನಸಭಾ ಕ್ಷೇತ್ರದಲ್ಲಿ ಇರ್ತಾರೆ, ಅಲ್ಲಿರೋರ್ನ ಇಲ್ಲಿ ಹೆಸರು ಸೇರಿಸುವಂತದ್ದು. ಮತ್ತೆ ಒಂದೇ ವಿಳಾಸದಲ್ಲಿ ಸುಮಾರು 40 ಜನ 80 ಜನ ಸೇರಿಸುವಂತದ್ದು, ತಪ್ಪು ವಿಳಾಸ ಕೊಡೋದು, ವಿಳಾಸನೇ ಇರೋದಿಲ್ಲ ಅದು, ಆ ವಿಳಾಸ ಕೊಟ್ಬಿಟ್ಟು ಅವ್ರನ್ನ ಸೇರಿಸುವಂತದ್ದು. ಮತ್ತೆ ಮತದಾರ ಪಟ್ಟಿಯಲ್ಲಿ ಏನ್ ಮಾಡೋದಪ್ಪ ಅಂತಂದ್ರೆ ಅವ್ರ ಮುಖನೇ ಕಾಣಿಸಬಾರ್ದು, ಆ ರೀತಿ ಫೋಟೋಗಳನ್ನ ಬ್ಲರ್ ಮಾಡಿ ಸಣ್ಣ ಫೋಟೋಗಳನ್ನ ಹಾಕಿ ನಕಲಿ ಮತದಾರನ ಸೇರಿಸುವಂತದ್ದು. ಈ ರೀತಿ ಹೇಳಿ ನಕಲಿ ಮತದಾರನ ಸೇರಿಸಿ ಅವರು ತಮಗ್ ಬೇಕಾದಂಗೆ ಓಟ್ ಹಾಕಿಸ್ಕೊಳ್ತಿದ್ದಾರೆ. ಅದು ಮಹದೇವಪುರ ಕಾನ್ಸ್ಟಿಟ್ಯೂನ್ಸಿಲಿ ನಮ್ಮ ಕರ್ನಾಟಕದಲ್ಲೇ ಹಂಗ್ ಮಾಡಿದ್ದಾರೆ. ಅದೇ ರೀತಿ ಮಹಾರಾಷ್ಟ್ರದಲ್ಲಿ ಮತ್ತೆ ಕರ್ನಾಟಕದಲ್ಲಿ ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ನಮ್ಮ DR Patil ಅವರೆಲ್ಲ, DR Patil, BR Patil sir, BR Patil sir ಅವ್ರ ಕ್ಷೇತ್ರದಲ್ಲೂ ಕೂಡ ಸುಮಾರು 10,000 ಮತದಾರ ಹೆಸರನ್ನ ಕೈ ಬಿಡಕ್ ಪ್ರಯತ್ನ ಮಾಡಿದ್ದಾರೆ. ಕೆಲವು ಕಡೆ ಏನ್ ಮಾಡ್ತಿದ್ದಾರೆ, ನಕಲಿ ಮತದಾರನ ಸೇರಿಸಿದ್ದಾರೆ. ಇನ್ನೊಂದು ಕೆಲವು ಕಡೆ ಏನ್ ಮಾಡ್ತಿದ್ದಾರೆ, ನಿಜವಾದ ಮತದಾರನ ಪಟ್ಟಿಯಿಂದ ಕೈ ಬಿಡುವಂತ ಕೆಲಸ ಮಾಡ್ತಿದ್ದಾರೆ. ಆಳಂದ ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು 10,000 ಮತದಾರರ ಹೆಸರುಗಳನ್ನ ಡಿಲೀಟ್ ಮಾಡ್ಬೇಕು ಅಂತ ಹೇಳಿ ಪ್ರಯತ್ನ ಮಾಡಿದ್ದಾರೆ. ಅದಕ್ಕೆ ಏನ್ ಮಾಡ್ತಿದ್ದಾರೆ, ವ್ಯವಸ್ಥಿತವಾಗಿ ಅಲ್ಲೆಲ್ಲೋ ಡೆಲ್ಲಿಲಿ ಕೂತ್ಕೊಂಡು ಅಲ್ಲಿಂದ ಫೋನ್ ಮಾಡಿ ಯಾರಾದ್ರೂ ಮತದಾರರಲ್ಲಿ ಯಾರು ನಿಜವಾದ ಮತದಾರರು ಇರ್ತಾರೆ ಅವ್ರನ್ನ ಮತದಾರ ಪಟ್ಟಿಯಿಂದ ಕೈ ಬಿಡಬೇಕು ಅಂತ ಹೇಳಿ ಇವ್ರು ಆಕ್ಷೇಪಣೆ ಸಲ್ಲಿಸುವಂತದ್ದು ಎಲ್ಲೆಲ್ಲೋ ಕೂತ್ಕೊಂಡು, ಆ ನಂತರ ಅವ್ರನ್ನ ತೆಗೆದಾಕ್ಬಿಡೋದು, ಈ ತರ ಆಕ್ಷೇಪಣೆ ಬಂದಿದೆ ಹಾಗಾಗಿ ತೆಗೆದು ಬಿಟ್ಟಿದ್ದೀವಿ ಅಂತ ಹೇಳಿ. ಪಾಪ ಅವ್ರು ಗೊತ್ತೇ ಇರೋದಿಲ್ಲ ಮತದಾರರಿಗೆ ನಮ್ಮ ಹೆಸರು ಕೈ ಬಿಟ್ಟಿದ್ದಾರೆ ಅಂತ ಹೇಳಿ. ಅವ್ರು ಗೊತ್ತಾಗೋಷ್ಟ್ರೊಳಗೆ ಚುನಾವಣೆನೇ ಆಗೋಗಿರುತ್ತೆ, ವೋಟಿಂಗ್ ದಿವಸನೂ ಬಂದಿರುತ್ತೆ, ಅಥವಾ ಚುನಾವಣೆ ಡೇಟ್ ಅನೌನ್ಸ್ ಆಗ್ಬಿಟ್ಟಿರುತ್ತೆ. ನಾವು ಮತ್ತೆ ಅವ್ರನ್ನ ಸೇರ್ಸಕ್ಕೂ ಆಗಲ್ಲ, ನಿಜವಾದ ಮತದಾರನ ಸೇರ್ಸಕ್ಕೂ ಆಗಲ್ಲ, ಮತ್ತೆ ಯಾರು ನಕಲಿ ಮತದಾರ ಇರ್ತಾರೆ ಅವ್ರನ್ನ ಪಟ್ಟಿಯಿಂದ ಕೈ ಬಿಡಿಸೋದಕ್ಕೂ ಆಗಲ್ಲ. ಹೀಗೆ ಮಾಡಿ ಸುಮಾರು ಲಕ್ಷಾಂತರ ಮತಗಳನ್ನ ಇವರು ಈ ರೀತಿ ಕಳುವು ಮಾಡ್ಕೊಂಡು ಇವತ್ತು ಅಧಿಕಾರಕ್ಕೆ ಬರುವಂತ ಪ್ರಯತ್ನ ಮಾಡ್ತಾ ಇದ್ದಾರೆ. ಬಿಜೆಪಿ ಅವರು ಇದಾರಲ್ಲ, ಅಧಿಕಾರಕ್ಕೋಸ್ಕರ ಯಾವ ನೀಚ ಮಟ್ಟಕ್ಕೆ ಬೇಕಾದ್ರೂ ಉಳಿತಾರೆ. ಅವ್ರಿಗೆ ಸಂವಿಧಾನ, ಕಾನೂನು ಅದ್ರ ಬಗ್ಗೆ ಯಾವುದೇ ಗೌರವ ಇಲ್ಲ. ಎಂಥ ವಾಮ ಮಾರ್ಗ, ಎಂಥ ಕಳ್ಳ ಮಾರ್ಗ ಆದ್ರೂ ಹಿಡಿದು ಅವ್ರ ಅಧಿಕಾರಕ್ಕೆ ಬರ್ಬೇಕು ಅಂತ ಹೇಳ್ತಾ ಇರ್ತಾರೆ. ಯಾವುದೇ ಒಂದು ಪ್ರಜಾಪ್ರಭುತ್ವದ ಒಂದು ಅಡಿಪಾಯ ಅಂತಂತಂದ್ರೆ ಅದು ಚುನಾವಣೆ. ಇವತ್ತು ಚುನಾವಣೆ ನಾವು ಪ್ರಾಮಾಣಿಕವಾಗಿ ಮತ್ತೆ ಮುಕ್ತವಾಗಿ ನಡೀತಾ ಅನ್ನೋ ನಂಬಿಕೆ ಇದ್ರೆ ಮಾತ್ರ ಎಲ್ಲ ರಾಜಕೀಯ ಪಕ್ಷಗಳು ಧೈರ್ಯವಾಗಿ ರಾಜಕೀಯ ಮಾಡಕ್ ಸಾಧ್ಯ, ಚುನಾವಣೆಯಲ್ಲಿ ಭಾಗವಹಿಸೋಕ್ ಸಾಧ್ಯ. ಇವಾಗ ಇಮ್ಯಾಜಿನ್ ಮಾಡಿ, ನಾವೆಲ್ಲ ಪಕ್ಷದವರು ಅಧಿಕಾರದಲ್ಲಿದ್ದಾಗ ಜನರಿಗೆ ಎಲ್ಲಾ ಕೆಲಸಗಳನ್ನು ಮಾಡಿಕೊಟ್ಟು ಜನರ ಸಪೋರ್ಟ್ ಅನ್ನು ಕೂಡ ಪಡ್ಕೊಂಡು ಒಳ್ಳೆ ಕೆಲಸ ಮಾಡಿದ್ರು ಕೂಡ, ಜನ ನಮ್ಮ ಪರವಾಗಿದ್ರು ಕೂಡ ಅವರು ವೋಟ್ನ ಕಳಿತನ ಮಾಡಿ ಅವ್ರ ಅಧಿಕಾರಕ್ಕೆ ಬರ್ತಾರೆ ಅಂತಂದ್ರೆ ಏನ್ ಪ್ರಯೋಜನ? ಅವಾಗ ಇಷ್ಟೆಲ್ಲ ಕೆಲಸ ಮಾಡಿ ಏನ್ ಪ್ರಯೋಜನ? ನಮ್ಮ ಕಾರ್ಯಕರ್ತರುಗಳಾಗ್ಲಿ ನಾಯಕರುಗಳಾಗ್ಲಿ ನಾವು ಜನರ ಹತ್ರ ಹೋಗಿ ಓಡಾಡಿ ಎಲ್ಲ ಕೆಲಸ ಮಾಡಿ ಏನ್ ಪ್ರಯೋಜನ? ಪ್ರಜಾಪ್ರಭುತ್ವ ಅರ್ಥನೇ ಇರೋದಿಲ್ಲ. ಅವಾಗ ದೇಶನೇ ಪ್ರಜಾಪ್ರಭುತ್ವನ ಕಳ್ಕೊಳ್ಳುತ್ತೆ, ಸರ್ವಾಧಿಕಾರ ಬರುತ್ತೆ, ಇವರೇ ಶಾಶ್ವತವಾಗಿ ಅಧಿಕಾರದಲ್ಲಿರ್ತಾರೆ. ಇವತ್ತು ಇವ್ರು ಮಾಡ್ತಿರುವಂತ ಕೆಲಸಗಳಿಗೆ ಜನ ಈಗಾಗ್ಲೇ ಅವ್ರ ಮೇಲೆ ರೋಸ್ಕೊಂಡು ಅವ್ರನ್ನ ಅಧಿಕಾರದಿಂದ ಕಿತ್ತೋಗಿದಿರ್ಬೇಕು. ಬಹುಶಃ ಕಳೆದ ಚುನಾವಣೆಯಲ್ಲಿ ಅವ್ರು 400ಕ್ಕಿಂತ ಹೆಚ್ಚು ಸ್ಥಾನಗಳನ್ನ ಗೆಲ್ತೀವಿ ಅಂತ ಬೀಗ್ತಾ ಇದ್ರು. ಆದ್ರೆ ಅವ್ರು ಬಂದಿದ್ದೆಷ್ಟು? ಬರೀ 240 ಸೀಟ್ಗಳು. ಇಷ್ಟೆಲ್ಲ ವೋಟ್ ಚೋರಿ ಮಾಡಿದ್ರು ಕೂಡ ಅವ್ರಿಗೆ ಬಂದಿದ್ದೆ 240 ಸೀಟು. ಬಹುಶಃ ಅವ್ರ ಅಧಿಕಾರಕ್ಕೆ ಬರ್ತಿರ್ಲಿಲ್ಲ. ಈ ಬಾರಿ ಇವ್ರ ಅಧಿಕಾರಕ್ಕೆ ಬರದೆ ಬಹುಶಃ ನಮ್ಮ ಕಾಂಗ್ರೆಸ್ ಪಕ್ಷ ಮತ್ತೆ ನಮ್ಮ ಮಿತ್ರ ಪಕ್ಷಗಳು ಇಂಡಿಯಾ ಒಕ್ಕೂಟ ಏನಿದೆ ನಾವೇ ಅಧಿಕಾರಕ್ಕೆ ಬರಬೇಕಾಗಿತ್ತು ಅಂತ ಅನ್ಸುತ್ತೆ. ಇಷ್ಟೆಲ್ಲ ಮತ್ತೆ ಮತ ಕಳುವು ಮಾಡ್ತಿರೋದು ನೋಡಿದ್ರೆ. ಆದ್ರೂ ಕೂಡ ಇವರು ಅಡ್ಡದಾರಿಯಿಂದ ಇವತ್ತು ಅಧಿಕಾರಕ್ಕೆ ಬಂದಿದ್ದಾರೆ. ಮತ್ತೆ ಮೂರನೇ ಬಾರಿಗೆ ಈ ಮತಗಳನ್ನು ಹೀಗೆ ಮುಂದುವರಿಯೋದಕ್ಕೆ ಬಿಟ್ರೆ ಪ್ರಜಾಪ್ರಭುತ್ವ ಹಾಳಾಗತ್ತೆ, ಈ ದೇಶದ ರಾಜಕೀಯ ವ್ಯವಸ್ಥೆ ಹಾಳಾಗುತ್ತೆ. ಯಾವ ರಾಜಕೀಯ ಪಕ್ಷಗಳು ಕೂಡ ಇಲ್ಲಿ ಇನ್ಮೇಲೆ ರಾಜಕೀಯ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಇದನ್ನ ನಾವೆಲ್ಲ ಗಂಭೀರವಾಗಿ ಪರಿಗಣಿಸ್ಬೇಕು. ಯಾಕೆಂತಂದ್ರೆ ಅಧ್ಯಕ್ಷರು ಹೇಳ್ತಾ ಇದ್ರು, ಪಕ್ಷ ಇದ್ರೆ ನಾವೆಲ್ಲ, ಪಕ್ಷ ಇದ್ರೆ ಕಾರ್ಯಕರ್ತರು, ಪಕ್ಷ ಇದ್ರೆ ನಾಯಕರು, ಪಕ್ಷ ಇದ್ರೆ ನಮ್ಗೆ ಅಧಿಕಾರ, ಪಕ್ಷ ಇದ್ರೆ ನಾವು ರಾಜಕೀಯ ಮಾಡಕ್ ಸಾಧ್ಯ ಆಗುತ್ತೆ, ಪಕ್ಷ ಇಲ್ಲದೆ ನಾವೇನು ಮಾಡಕ್ಕಾಗಲ್ಲ. ಸೊ ಹಾಗಾಗಿ ಪಕ್ಷನ ಉಳಿಸ್ಬೇಕು ಅಂತಂತಂದ್ರೆ ನಾವು ಈ ಮತ ಕಳುವು ವಿರುದ್ಧ ಒಂದು ಅಭಿಯಾನನೇ ಮಾಡ್ಬೇಕು, ಒಂದು ಆಂದೋಲನೆ ಮಾಡ್ಬೇಕು. ಸ್ವಾತಂತ್ರ್ಯ ಹೋರಾಟದಲ್ಲಿ ಹೆಂಗೆ ಬ್ರಿಟಿಷರು ಹೋರಾಟ ಮಾಡ್ತಿದ್ರು, ಅದೇ ರೀತಿ ನಾವು ಇವತ್ತು ಕೂಡ ಒಂದು ದೊಡ್ಡ ಮಟ್ಟದ ಆಂದೋಲನ ಮಾಡಿ ಮತ ಕಳುವು ಆಗದಿರೋಂಗ್ ನೋಡ್ಕೋಬೇಕು. ಇವತ್ತು ಏನಪ್ಪಾ ಅಂತಂದ್ರೆ ಇಷ್ಟೆಲ್ಲ ಮತ ಕಳುವು ಆಗ್ತಿದೆ ಅಂತ ಹೇಳಿ ರಾಹುಲ್ ಗಾಂಧಿ ಅವರು ಪಾಪ ಅಷ್ಟೆಲ್ಲ ಪ್ರಯತ್ನ ಪಟ್ಟು 6 ತಿಂಗಳ ಕಾಲ ಅವ್ರ ಟೀಮ್ನ ಬಿಟ್ಟು ಅಧ್ಯಯನ ಮಾಡಿಸಿ ಅವರು ಇಷ್ಟೆಲ್ಲ ಕಷ್ಟಪಟ್ಟು ಸಾಕ್ಷಿಗಳನ್ನು ಕೊಟ್ಟರು ಕೂಡ ಇವತ್ತು ಎಲೆಕ್ಷನ್ ಕಮಿಷನ್ ಅದನ್ನ ಪರಿಗಣನೆಗೆ ತಗೊಳ್ತಿಲ್ಲ. ಎಲೆಕ್ಷನ್ ಕಮಿಷನ್ ಯಾವತ್ತೂ ಕೂಡ, ಎಲೆಕ್ಷನ್ ಕಮಿಷನ್ ಬಹಳ ಫೇರ್ ಆಗಿ ಪ್ರಾಮಾಣಿಕವಾಗಿ ದೇಶದಲ್ಲಿ ಕೆಲಸ ಮಾಡ್ತಿತ್ತು, ಯಾವತ್ತೂ ಕೂಡ ಯಾವುದೇ ಒಂದು ರಾಜಕೀಯ ಪ್ರಭಾವಕ್ಕೆ ಒಳಗಾಗ್ತಾ ಇರ್ಲಿಲ್ಲ. ಆದ್ರೆ ಇವತ್ತೇನಪ್ಪಾ ಅಂತಂದ್ರೆ ರಾಷ್ಟ್ರೀಯ ಚುನಾವಣಾದ ಕಮಿಷನರ್ ಏನಿದ್ದಾರೆ, ಆಯುಕ್ತರೇನಿದ್ದಾರೆ, ಅವರು ಒಬ್ಬ ರಾಜಕೀಯ ಪುಡಾರಿ ತರ ಮಾತಾಡ್ತಿದ್ದಾರೆ. ಇವತ್ತು ನಮ್ಮ ರಾಜಕೀಯ ನಮ್ಮ ನಾಯಕರಾದಂತ ರಾಹುಲ್ ಗಾಂಧಿ ಅವರು, ಖರ್ಗೆ ಅವರು ಇಷ್ಟೆಲ್ಲ ಗುರುತರವಾದಂತಹ ಆರೋಪ ಮಾಡಿದ್ರು ಕೂಡ, ಗಂಭೀರವಾದಂತಹ ಆರೋಪ ಮಾಡಿದ್ರು ಕೂಡ ಅದನ್ನ ಗಣನೆಗೆ ತೆಗೆದುಕೊಳ್ಳದೆ ಆರೋಪ ಮಾಡಿರೋರ್ ಮೇಲೇನೆ ಇವರು ದಾಳಿ ಮಾಡ್ತಾ ಇದ್ದಾರೆ, ಅವ್ರಿಗೇನೆ ತೇಜೋವಧೆ ಮಾಡುವಂತ ಕೆಲಸ ಮಾಡ್ತಾರೆ. ಸೊ ಹಾಗಾಗಿ ಇವತ್ತು ಚುನಾವಣಾ ಆಯೋಗ ಕೂಡ ಇವತ್ತು ಕಾಂಪ್ರಮೈಸ್ ಆಗಿದೆ. ಚುನಾವಣಾ ಆಯೋಗನು ಕೂಡ ಇವರು ತಮ್ಮ ಕಪ್ಪಿ ಮುಷ್ಟಿಗೆ ತಗೊಂಡ್ಬಿಟ್ಟಿದ್ದಾರೆ. ಹೀಗೆ ದೇಶದ ಒಂದೊಂದೇ ಸಾಂವಿಧಾನಿಕ ಸಂಸ್ಥೆಗಳು ಹಾಳಾಗ್ತಾ ಹೋದ್ರೆ ದೇಶ ಹಾಳಾಗೋಗುತ್ತೆ. ಹಾಗಾಗಿ ಇದನ್ನ ಬಹಳ ಗಂಭೀರವಾಗಿ ತಗೊಳ್ಬೇಕು.
ಅದಕ್ಕೆ ಮಾಡ್ಬೇಕು ಏನಪ್ಪಾ ಅಂತಂತಂದ್ರೆ, ಈ ದೇಶದಲ್ಲಿ ಇರುವಂತ ಅಧಿಕಾರದಲ್ಲಿ ಇರೋ ಎಲ್ಲರಿಗೂ ಕೂಡ ಗೊತ್ತಾಗ್ಬೇಕು, ಇವತ್ತು ದೇಶದಲ್ಲಿ ಅಡ್ಡದಾರಿಯಿಂದ ಮತ ಕಳವು ಮಾಡಿ ಅಧಿಕಾರಕ್ಕೆ ಬರಕ್ ಸಾಧ್ಯ ಇಲ್ಲ. ಆ ರೀತಿ ಮಾಡಿದ್ರೆ ಜನನೇ ಸಿಡಿದು ಹೇಳ್ತಾರೆ. ಜನ ನೇಪಾಳದಲ್ಲಿ ಏನ್ ಮಾಡಿದ್ರು ಆ ರೀತಿ ಇವರು ಕೂಡ ಅಟ್ಟಾಡ್ಸ್ಕೊಂಡು ಹೊಡಿತಾರೆ ಅನ್ನೋದು ಅವ್ರಿಗೆ ಗೊತ್ತಾಗ್ಬೇಕು. ಅದಾಗ್ಬೇಕು ಅಂತಂತಂದ್ರೆ ಈ ಸಹಿ ಸಂಗ್ರಹಣೆ ಏನಿದೆಯಲ್ಲ ಇದು ಯಶಸ್ವಿ ಆಗ್ಬೇಕು. ನಮ್ಮ ವರ್ಣಾ ಕ್ಷೇತ್ರದಲ್ಲಂತೂ ಅದು ಮುಖ್ಯಮಂತ್ರಿಗಳು ಪ್ರತಿನಿಧಿಸಿರೋ ಕ್ಷೇತ್ರ. ಈಗಾಗಲೇ ಝೂಮ್ ಮೀಟಿಂಗ್ ಅಲ್ಲೂ ಮಾಡಿದ್ರು, ಅಲ್ಲೂ ಕೂಡ AICC ನಾಯಕರು ಅಧ್ಯಕ್ಷರಿಗೆ ಸೂಚನೆ ಕೊಟ್ಟಿದ್ದಾರೆ, ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಸಹಿ ಸಂಗ್ರಹಣೆ ಆಗ್ಬೇಕು ಅಂತ ಹೇಳಿ. ಸೊ ಹಾಗಾಗಿ ನಾವು ಬರೀ 25,000 ಮಾಡಿದ್ರೆ ಸಾಲದು, ಕನಿಷ್ಠ ಸಂಖ್ಯೆ 25,000 ಸಂಗ್ರಹಣೆ ಆಗ್ಬೇಕು ಅಂತ ಅವ್ರು ಹೇಳಿದ್ದಾರೆ. ನಾವು ಕನಿಷ್ಠ ಪಕ್ಷ 75,000 1 ಲಕ್ಷ ಆದ್ರೂ ಸಹಿ ಸಂಗ್ರಹಣೆ ಮಾಡ್ಲೇಬೇಕು. ಯಾಕೆಂತಾರೆ ಒಂದು ವಿಧಾನಸಭಾ ಕ್ಷೇತ್ರಕ್ಕೆ 25,000 ಕನಿಷ್ಠ, ಮತ್ತೆ ವಿಧಾನ ಪರಿಷತ್ ಸದಸ್ಯರು ಯಾಕಂದ್ರೆ ಅವ್ರ ಕಾರ್ಯವ್ಯಾಪ್ತಿ ಜಾಸ್ತಿ ಇರೋದ್ರಿಂದ ಅವ್ರು 50,000 ಆದ್ರೂ ಸಹಿ ಸಂಗ್ರಹಣೆ ಮಾಡಿಸ್ಬೇಕು ಅಂತ ಹೇಳಿ ಸೂಚನೆ ಕೊಟ್ಟಿದ್ದಾರೆ. ನಾನು ಕೂಡ ವಿಧಾನ ಪರಿಷತ್ ಸದಸ್ಯ ಆಗಿರೋದ್ರಿಂದ ನನಗೂ ಕೂಡ ಇದು ಜವಾಬ್ದಾರಿ ಇದೆ. ಆದ್ರೆ ನಾನ್ ಮನೆ ಮನೆಗಳಿಗೆ ಹೋಗಕ್ಕಾಗಲ್ಲ, ನಾನ್ ನಿಮ್ಮ ಮೇಲೆ ಅವಲಂಬಿತನಾಗಿರ್ಬೇಕು. ಸೊ ಹಾಗಾಗಿ ದಯವಿಟ್ಟು ನೀವು ಪ್ರತಿಯೊಂದು ಬೂತಲ್ಲೂ ಕೂಡ ಮ್ಯಾಕ್ಸಿಮಮ್ ನಂಬರ್ ಸಹಿ ಸಂಗ್ರಹಣೆ ಮಾಡಿಸಿ ನಮ್ಮ ವರ್ಣಾ ಕ್ಷೇತ್ರದಿಂದ ಒಂದು 75,000 ಆದ್ರೂ ಸಹಿ ಸಂಗ್ರಹಣೆ ಆಗೋಂಗ್ ಮಾಡ್ಬೇಕು ಅಂತ ಹೇಳಿ ನಮ್ಮ ಕಾರ್ಯಕರ್ತರಲ್ಲಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ಮತ್ತೆ ಹೇಳ್ತಾ ಇದ್ರು ಅಧ್ಯಕ್ಷರು, ವರ್ಣಾ ಕ್ಷೇತ್ರದ ಕಾರ್ಯಕರ್ತರು ನಾವ್ ಯಾವಾಗ್ಲೂ ಋಣಿಯಾಗಿರ್ಬೇಕು ಅಂತ. ಅದು ಅಕ್ಷರಶಃ ನಿಜ. 2008ರಲ್ಲಿ ಯಾವಾಗ ವರ್ಣಾ ಕ್ಷೇತ್ರ ರಚನೆ ಆಯ್ತು ಅವಾಗಿಂದನೂ ಕೂಡ ಕಾಂಗ್ರೆಸ್ ಪಕ್ಷನ ಗೆಲ್ಸ್ಕೊಂಡ್ ಬಂದಿದ್ದಾರೆ ಇಲ್ಲಿನ ಜನ. ಅದಕ್ಕೆ ಕಾರಣಕರ್ತ ಯಾರಪ್ಪ ಅಂತಂತಂದ್ರೆ ನಮ್ಮ ವರ್ಣಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ನಾಯಕರು ಮತ್ತೆ ನಮ್ಮ ಕಾರ್ಯಕರ್ತರು. ನೀವುಗಳು ಬಹಳ ಕಷ್ಟಪಟ್ಟು ಪ್ರತಿಯೊಂದು ಹಳ್ಳಿಗಳಲ್ಲೂ ಹೋಗಿ ಮನೆ ಮನೆಗೂ ಹೋಗಿ ಅವ್ರ ಸಮಸ್ಯೆಗಳನ್ನ ತಿಳ್ಕೊಂಡು ಅವ್ರ ಸಮಸ್ಯೆಗಳನ್ನ ನಮ್ಮ ಗಮನಕ್ಕೆ ತಂದು ನಾವೇನ್ ಕೆಲಸ ಮಾಡ್ಬೇಕು ಅಂತೇಳಿ ಮಾಡಿಸ್ತಿರೋದ್ರಿಂದ ಇವತ್ತು ಜನ ನಮ್ಮ ಪರವಾಗಿದ್ದಾರೆ. ನೀವು ಯಾವತ್ತೂ ಕೂಡ ಪಕ್ಷದ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಕೂಡ ಬಹಳ ಉತ್ತಮವಾಗಿ ಭಾಗವಹಿಸಿದಿರಿ. ಅದು ಯಾವುದೇ ಫಂಕ್ಷನ್ಸ್ಗಳಿರ್ಬೋದು, ಮುಖ್ಯಮಂತ್ರಿಗಳು ಅಟೆಂಡ್ ಮಾಡೋದು ಎಲ್ಲ ಫಂಕ್ಷನ್ಗಳು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗೋದು ಅಂತಂತಂದ್ರೆ ಇಡೀ ರಾಜ್ಯದಲ್ಲಿ ಎಲ್ಲಿದ್ರು ಕೂಡ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೋಗೋದು ಅಂತಂದ್ರೆ ನಮ್ಮ ವರ್ಣಾ ಕ್ಷೇತ್ರದ ಕಾರ್ಯಕರ್ತರು. ಅದೇ ರೀತಿ ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಕೊಟ್ಟಾಗ್ಲೂ ಕೂಡ ಅದನ್ನೆಲ್ಲ ಬಹಳ ಯಶಸ್ವಿಯಾಗಿ ನಿರ್ವಹಿಸಿದಿರಿ. ಈಗ ಮತ್ತೊಂದು ಕಾರ್ಯಕ್ರಮ ಕೊಟ್ಟಿದ್ದಾರೆ, ಇದನ್ನು ಕೂಡ ನಾವು ಯಶಸ್ವಿಯಾಗಿ ನಿರ್ವಹಿಸಬೇಕು, ವರ್ಣಾ ಕ್ಷೇತ್ರಕ್ಕೆ ಒಳ್ಳೆ ಹೆಸರು ತರಬೇಕು. ಹಾಗಾಗಿ ನಮ್ಮ ಕಾರ್ಯಕರ್ತರು ದಯವಿಟ್ಟು ಬೂತ್ ಬೂತ್ ನಲ್ಲೂ ಕೂಡ ಸಹಿ ಸಂಗ್ರಹಣೆ ಮಾಡಿ, ಹೆಚ್ಚಿನ ಸಂಖ್ಯೆಯಲ್ಲಿ ಸಹಿ ಸಂಗ್ರಹಣೆ ಮಾಡಿ ಅಂತ ಕೇಳ್ಕೊಳ್ತಾ, ಮತ್ತು ಇವತ್ತು ಈ ಕಾರ್ಯಕ್ರಮ ಆಯೋಜನೆ ಮಾಡಿದಂತ ನಮ್ಮ ಬ್ಲಾಕ್ ಅಧ್ಯಕ್ಷಗಳಿಬ್ಬರಿಗೂ, ಮತ್ತೆ ನಮ್ಮ ಎಸ್ ಸಿ ಬಸವರಾಜ್ ಅವ್ರಿಗೂ, ಮತ್ತೆ ಎಲ್ಲ ಬೇರೆ ಮುಖಂಡರಿಗೂ, ಮತ್ತೆ ನಮ್ಮ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂತ ವಿಜಯ್ ಕುಮಾರ್ ಅವ್ರಿಗೂ ಕೂಡ ಧನ್ಯವಾದಗಳು ತಿಳಿಸಿ ಈ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ.